ಹುಬ್ಬಳ್ಳಿಯಲ್ಲಿ ಬಾಲಕಿ ಅತ್ಯಾಚಾರ ಕೊಲೆ ಕೇಸ್, ಕೆಲವೇ ಹೊತ್ತಿನಲ್ಲಿ ಬಾಲಕಿಯ ಅಂತ್ಯ ಸಂಸ್ಕಾರ. ದೇವಾಂಗಪೇಟೆಯ ರುದ್ರಭೂಮಿಯಲ್ಲಿ ಸಿದ್ಧತೆ. ಸುದ್ದಗುಂಟೆಪಾಳ್ಯದಲ್ಲಿ ಯುವತಿ ಮೇಲೆ ಲೈಂಗಿಕ ದೌರ್ಜನ್ಯ ಕೇಸ್, ಹತ್ತು ದಿನಗಳ ಬಳಿಕ ಕೊನೆಗೂ ಆರೋಪಿ ಅಂದರ್. ಬಯಲಾಯಿತು ಎಸ್ಕೇಪ್ ಹಿಂದಿನ ಲವ್ ಕಹಾನಿ. ಜಾತಿ ಗಣತಿಗೆ ಸಮುದಾಯಗಳ ವಿರೋಧ ವಿಚಾರ ಚರ್ಚೆ ಮಾಡೋದಕ್ಕೆ ಏಪ್ರಿಲ್ ಹದಿನೇಳಕ್ಕೆ ಸಭೆ ಕರೆದಿದ್ದೇನೆ, ಚರ್ಚೆ ಬಳಿಕವೇ ನಿಮ್ಮ ಜೊತೆ ಮಾತಾಡುತ್ತೇನೆ ಎಂದ ಸಿಎಂ. ಮುಸ್ಲಿಮರನ್ನ ಓಲೈಸಲು ನಂಬರ್ ಒನ್ ಅಂತ ಬಿಂಬಿಸಿದ್ದಾರೆ. ಲಿಂಗಾಯತ, ಒಕ್ಕಲಿಗ, ಪರಿಶಿಷ್ಟ ಜಾತಿಗಳ ವಿಂಗಡಣೆ, ಜಾತಿ ಗಣತಿ ವರದಿ ಬಗ್ಗೆ ಛಲವಾದಿ ಕೆಂಡ. ಹಿರಿಯ ನಟ ಬ್ಯಾಂಕ್ ಜನಾರ್ದನ್ ನಿಧನ, ಬೆಂಗಳೂರಿನ ನಿವಾಸಕ್ಕೆ ಪಾರ್ಥಿವ ಶರೀರ ಶಿಫ್ಟ್, ಕ್ಷತ್ರಿಯ ಸಂಪ್ರದಾಯದಂತೆ ಪೀಣ್ಯದಲ್ಲಿ ಅಂತ್ಯಕ್ರಿಯೆ.